ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ನಮಸ್ಕಾರ.
ನೀನು ಕಸ್ತೂರಿ ಅಲ್ವಾ?
ನಾನೇ ಕಸ್ತೂರಿ ಮರ.
ಏ ಪುಣ್ಯಾತ್ಮ, ಆವತ್ತು ಹಾಗಿದ್ದೆ, ಇವತ್ತು ಹೀಗೆ, ಮುಂದೆ ಹೇಗ
ಹಾ, ಹೌದೌದು. ಪರಿಸ್ಥಿತಿ ಹೇಳಲಿಕ್ಕೆ ಆಗುದಿಲ್ಲ. ಈಗ ಮುಗಿದ್ದ ಮನುಷ್ಯ ಇನ್ನೊಂದು ಇರುವುದಿಲ್ಲ.
ಹಾ,
ಆ ಪಾಪಿ ಮಗ ಇದ್ದಲ್ಲ, ವೈದ್ಯ ಹೋದಲ್ಲ, ಆ ರುದ್ರಭೂಷಣ, ಅವನ ಜೊತೆಯಲ್ಲೇ ಇದ್ದವ ನಾನು.
ಯಾರ? ಹಾ ಹಾ, ಅಲ್ಲ, ಜೊತೆಗಿದ್ರ ಮೇಲೆ ಹೇಳಿದ ಕೆಲಸ ಎಲ್ಲ ಮಾಡುವುದೇ, ಮಾಡಲೇಬೇಕು.
ಅವನು ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡಿದ್ದವ. ಅದೇ ಅವನು ಹೇಳಿದ್ದೆಲ್ಲ ಮಾಡಿದೆ.
ಹಾ, ಅಲ್ಲ, ನೀನು ಬಿಡ್ಲಿಕ್ಕಿಲ್ಲ ಬಿಡು.
ಅವನಿಗೂ ನನಗೂ ಸ್ವಲ್ಪ ಮಾತುಕತೆ ಆಯ್ತು ಮಾರ್ರೆ. ಅಲ್ಲ, ನಾನು ಬಿಡ್ಲೇ, ಮತ್ತೆ ಅವನು ಬಿಡ್ಲಿಲ್ಲ.
ಹಾ,
ಮತ್ತೆ ಹೆಚ್ಚು ಹೊತ್ತಾರೆ ನಮ್ಗೆ ಗೊತ್ತಿತ್ತಲ್ಲ ನಿನ್ಗೆ.
ಹೌದು, ಎದುರು ಹೋತೆ ಬಿಡೆ.
ರಗಳಿ ಬೇಡ, ನಮ್ಗೆ ಹೊತ್ತಾಟ ಬೇಡ ಅಂತ, ನಿನ್ನ ಸಾವಾಸವೂ ಬೇಡ ಅಂತ ಹೇಳ್ದ.
ಹಾ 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 ಹಾ,
ಮತ್ತೆ ನನ್ನ ಜೊತೆಗಿದ್ರೆ ನಿನ್ನ ಕಾಲು ತೆಗಿತೆ, ನಿನ್ನ ಕೈ ತೆಗಿತೆ, ನಿನ್ನ ಕಣ್ಣು ತೆಗಿತೆ ಅಂದ. ಎಂತ ಹೇಳುದು ನಾನು? ಎಂತದೆ ಕೈ ಕಾಲೆಲ್ಲ ಸರಿ ಇತ್ತು ಅಂತ ಇಲ್ಲ.
ಕಾಲು ಕೈ ಎರಡು ತೆಗೆದಿರು, ಪಾಪ ಕಣ್ಣು ತೆಗೆದೇ ಬಿಡ್ನಲ್ಲ ಮರ.
ಯಾರದ್ದು
ನನಗೂ ಹೋಗಿ ಒಂಥರ ಮಂಜು ಮಂಜಾಗೋದು. ಸರಿ ಹೌದು, ಸರಿ ತೋರಿಲ್ಲ ಮಣ್ಣಿಲ್ಲ.
ಎಂತದ ಮಂಜ ಇದ್ದುಕೊಂಡು ಹೊತ್ತು ಮರೆ ಚಿಕ್ಕಬಡ ಚಿಕ್ಕದು ಹೆಚ್ಚಾಯ್ತದ ಈಗ.
ಹ್ಞೂ,
ಚಿಕ್ಕಿ ಚಿಕ್ಕಿ ಅಂತ ಇಲ್ಲ,
ಎಂತ ಇತ್ತಾರೆ ಈಗ?
ಇದೇ ಗತಿ ಈಗ. ಎಂತ ಮಾಡೋದು?
ನಾನು ಹೌದು ನಂಬ್ಕೊಂಡು ಬರ್ರೆ ನಮ್ಮ ಮಗನ.
ಪರಿಸ್ಥಿತಿ ಇದೆ ಈಗ.
ಈಗ ಇನ್ನು ಮಕ್ಕಳಿಗೂ ತೋರ್ಸಕ್ ಹೋಗ್ಬೇಡ ನೀನು.
ಯಾವ ಮಕ್ಕಳೆಲ್ಲ ಕಾಲ ಬಿಟ್ಟಿದ್ದಾರೆ.
ಹೌದಾ?
ಒಟ್ಟು ರಗಳಿ ಮಾಡೋದು ಹೈಕಟ್ಟಿರ್ತಾರೆ ಈಗ.
ಏನ್
ಎಂತ ಮಾಡೋದು ಮಾರ್ರೆ? ಇದ್ದ ಹೈಕಟ್ಟಿರ್ತಾರೆ.
ನಾನು ಮಗನಾದ್ರು ಇದು ಎಂತ ಜೀವನಕ್ಕೆ ಬೇಡ್ತಾ ಇದ್ದೆ ಹೇಗೆ ನೀನು?
ಯಾರ ನಾನು ಬೇಡುದ?
ಹಾ ಹಾ
ನಾನು ಬೇಡುವ ಬೇಡ ಪರಿಸ್ಥಿತಿ ಬರಲಿಲ್ಲ ನನಗೆ.
ಹಾ, ಅಂದ್ರೆ ಆ
ಉದ್ಯೋಗ ಬದಲಾಯ್ತಲ್ಲ ಈಗ. ನಾನೀಗ ದಲಾಲಿ ಅಲ್ಲ, ದಲಾಲಿ.
ಇದು ದನಗಳು ಮಾತ್ರ ಗುಡ್ಗಳ ಮೇಲೆ ತಗಂತ್ಯ
ಅಣ್ಣ ಎಂತ ನಂದೆಂತ ಗೊಟ್ಟಿ ವ್ಯಾಪಾರ ಹೇಳ್ತಿದ್ದಿ ಅಣ್ಣ?
ದಲ್ಲಲ್ಲಿ
ಒಳಗೋರ್ ಹೇಳ್ಬೇಕು ಗೊತ್ತಿಲ್ಲ ನನಗೆ. ನೀನು ಅದೊಂದು ಸುದ್ದಿ ಹೇಳ್ಬೇಡ.
ಅಲ್ಲ, ಮತ್ತೆ
ಜನಿನ ವ್ಯಾಪಾರವಲ್ಲ, ಗುಡ್ಡಿನ ವ್ಯಾಪಾರವಲ್ಲ, ಇದು ಹೆಣ್ಗಳು ಪಂಚಾಯತ್ಗೆ ನಂಟ್ರಸ್ಗೆ ನಂಟ್ರಸ್ಗೆ ನಂಟ್ರಸ್ಗೆ.
ಮತ್ತೆ ಹಾ ಯಾರು ನೀನ?
ಹೌದಾ? ಒಳ್ಳೆ ತಡಿ ಬಿಸಿ ಇಲ್ಲ.
ಹಾ ಹಾ ಹಾ, ಇದು ಜಾತಿ ಜಾತಿಗೆ ಇದು ಮತ್ತೆ ಆತ ಆಚೆ ಬೇರೆ ಬೇರೆ ಜಾತಿ ಇದೆ ಮತ್ತೆ.
ಆಚೆ ಗಡಿದ ಕಡಿದು ಮತ್ತೆ ಈಚೆ ಹಿಡಿದು ಕಡಿದು ಮತ್ತೆ ಕೈ ತುಂಬ ಹಣ. ಹಂಗೀಗ ಜಾತಿ ಜಾತಿಗೆ ಎಲ್ಲಿ ಸಿಕ್ಕತ್ ಮಾರೆ?
ಹೌದಲ್ಲ?
ಕೆಲಸಲ್ಲಿ ಜಾತಿ ಮಾಡ್ತಲ್ಲ, ಹೆಣ್ಣು ಸಿಕ್ಕುವುದೇ ಕಷ್ಟ.
ಯಾವ
ಕೆಲವು ಹೊಂದಾಣಿಕೆ ಮಾಡುತ್ತೆ ನಾವು ಅಂತಲ್ಲ.
ಯಾವ ಜಾತಿಯಾರು ಅಂತಲ್ಲ ಅಂದ್ರೆ?
ಕೆಲವರು ಹೇಳ್ತಾರೆ ನಮ್ಗೆ, ಯಾವ ಜಾತಿಯಾರು ನಂಗಂತ ತೋರಿಸಿ ಮಾರ್ರ ಅಂತ.
ಹಾ, ಹೌದಾ?
ಎಲ್ಲ ಮದುವೆ ಆಯ್ತು ತಿರುಗಾರ ಇರ್ತಾರಲ್ಲ, ಎಂತ ಮಾಡೋಕ್ಕಿಲ್ಲ.
ಒಳ್ಳೇದು ಒಳ್ಳೇದು. ಹೆಣ್ಣಿನ ಕಡೆದು ಸಿಕ್ಕತ್ತೆ, ಹೆಚ್ಚು ಕಡಿಮೆ ಯಾರ ಗಂಡಿನ ಕಡೆದು ಸಿಕ್ಕತ್ತೆ, ಹೆಣ್ಣಿನ ಕಡೆದು ಬೀಳುತ್ತೆ.
ಗಣಿ ಗಡಿ ಸಿಕ್ಕ.
ವ್ಯವಹಾರ ಇಲ್ಲ ನಾನು ಒಳ್ಳೆ ವ್ಯವಸ್ಥೆ ಮಾಡಿದ್ದೀನಿ, ಯಾವ ತಲೆ ಬಿಸಿ ಇಲ್ಲ.
ಹೌದಾ? ಹೌದಾ?
ಹೇಗೆ?
ಒಳ್ಳೇದೆ ಒಳ್ಳೇದೆ. ಇದೆ ಇದು ಕಸ್ತೂರಿ, ಎಲ್ಲಾರ ನಿನ್ನ ಹುಂಡೆಗೆ ನನಗೊಂದು ಹೆಣ್ಣಿದ್ರೆ ಹೇಳ.
ಏನ್ ತಲೆ ಬಿಸಿ ಆಗಿದೆ? ಯಾರಿಗೆ?
ನನಗೆ ನನಗೆ.
ನಿನಗ?
ಹೌದಾ?
ನಿನ ಕಂಡ್ರೆ ಮರ ನಾಲ್ಕು ಮಕ್ಕಳ ಅಪ್ಪನ ಕಡೆ ಕಾತು ಮರ, ನಿನಗೆ ಎಂತ ತಕ್ಕ ಹೊತ್ತು ಮದಿ ಮರೆ ಹಳಿಯನಿಗೆ?
ಏನು ಸಾಯ್ತ್ರು ಮಾರ, ನಾವು ಹಿಂಗೆ ಹೇಳಿ ನಮ್ಮ ಬೊಜ್ಜ ಮಾಡ ಮಾರ.
ನಿನಗೆ ಮದಿಯೆ?
ನನಗೆ ಮದುವೆ ಇಲ್ಲ, ವರ್ಷ 50 ಆಯ್ತಷ್ಟೇ, ಇನ್ನು ಮದುವೆ ಐಲಿಲ್ಲ.
ಮದುವೆ ಇಲ್ಲ?
ಮದುವೆ ಇಲ್ಲ.
ವರ್ಷ 50?
ವರ್ಷ 50.
ಇಲ್ವಾ?
ಹೇ.
ಮಾಡಿ ಕೆಲಸ ಇಲ್ವಾ?
ಏನು?
50 ವರ್ಷ ಆಯ್ತಲ್ಲ, ಇನ್ನೊಂದು 10 ವರ್ಷ ಯಾರ?
ಹೌದೌದು ಹೌದು. ಹಾ.
60 ವರ್ಷ ಆಯ್ತು.
ಹೌದೌದು.
60 ವರ್ಷ ದುಡ್ಡು ಸಿಕ್ಕತ್ತು, ದುಡ್ಡು ತಕೊಂಡ ಮನೆ ಮನೆ ಮುಚ್ಚಕ್ಕೆ ಮಲ್ಕೊ, ತಲೆ ಬಿಸಿ ಇಲ್ಲ, ತಿಂಗಳು ತಿಂಗಳು ಯಾವ ರಗಳೆ ಇಲ್ಲ, ಮತ್ತೆ ಮದುವೆ ಆತಬೇಕು.
ಹಾ. ಹಾ. ಇಷ್ಟೆಲ್ಲ ಸಂಪತ್ತಿರುವ ನನಗೆ 60 ವರ್ಷದ ಹಣ ಬೇಕಾ? ಅದ್ರ ಅಗತ್ಯ ನನಗುಂಟೇನಾ?
ತಿಂಗಳು ತಿಂಗಳು ಅಲ್ಲ, ನಿಂಗೆ ಅಗತ್ಯ ಇಲ್ಲ. ಹೌದು, ಅಲ್ಲ ನಿಂಗೆ ಅಗತ್ಯ ಇಲ್ಲ, ನಿಂಗೆ ಬೇಕಾದಷ್ಟು
ಹಾ? ಆದ್ರೂ ಒಂದು ಮದುವೆ ಆಗಬೇಕೆನ್ನುವ ಹಾಗೆ ಬಯಕೆ.
ಆಸೆ.
ಹಣ ಎಷ್ಟು ಬೇಕಾದ್ರೆ ನೀನು ಕೊಡ್ತೆ, ಎಷ್ಟು ಖರ್ಚಾದ್ರೂ ತೊಂದರೆ ಇಲ್ಲ.
ಹಾ, ಹೌದಾ?
ಇಷ್ಟೆಲ್ಲ ಉಂಟಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡುವ ನಾನಲ್ಲ.
ಇಷ್ಟೆಲ್ಲ ಇದ್ಮೇಲೆ ಒಂದು ಮದುವೆ ಮಾಡಿಸೋದಂದ್ರೆ
ಹಾ, ಎಲ್ಲ ಒಂದು ಒಳ್ಳೆ ಹೆಣ್ಣಿದ್ರೆ ಹೇಳು.
ನಿಂಗೆಲ್ಲಿ ಹುಡ್ಕೋಕ್ ಮಾರ?
ಯಾವ ಊರಾದ್ರೂ ತೊಂದರೆ ಇಲ್ಲ, ಎಲ್ಲಾದ್ರೂ ತೊಂದರೆ ಇಲ್ಲ.
30 ವರ್ಷದಲ್ಲಿ ಸಿಕ್ಕುವುದೇ ಕಷ್ಟ, ಇನ್ನು 60 ವರ್ಷದಲ್ಲಿ 50 ವರ್ಷದಲ್ಲಿ ಎಲ್ಲಿ ಸಿಕ್ಕ?
ಹಾ. ಕಾರಣ ಕಾರಣ ಹಣ ಎಷ್ಟು ಬೇಕಾದ್ರೂ ಕೊಡ್ತೆ.
ಆಗಲಿ, ಇನ್ನು ಒಂದು ಮದುವೆ ಮಾಡ್ಕೊ.
ಹಾ, ಎಲ್ಲ ಒಂದು ಇದ್ರೆ ಹೇಳು.
ಒಂದು 3 ಕಡೆ ಕಣ್ಕ ಬಂದೆ, 6 ಆಯ್ತಲ್ಲ, 6 ಇನ್ನು ಪುಣ್ಯ, 5 ನಮ್ಮ.
ಹೌದಾ? ಆದ್ರೆ ನನ್ನ ಪುಣ್ಯ. ನೀನು ಎಷ್ಟು ಹಣ ಹೇಳ್ತೀವಿ ಅಷ್ಟು ನಾನು ಕೊಡ್ತೆ.
ಅದೇ ನೀ ಏನು ಕೊಡ್ತೀಯ ಅಂತ ನಂಗೆ ನಂಗೆ ಗೊತ್ತು, ನೀ ಕೊಡ್ತೀಯ ಅಂತ.
ಹಾ, ನೆಂಟಸ್ಕೊಂಡು ಒಳ್ಳೇದಿರಲಿ. ಹೌದಾ?
ಒಂದು ಮದುವೆ ಇಲ್ಲ ಒಂದು ಆಸೆ ಅಲ್ದ ನೋಡು.
ಹಾ ಹಾ, ಹೇಳು ಹೇಳು.
ಈಗ 3 ಕಡೆ, ಹಾ 3 ಕಡೆಗೆ ಬಂತೀಯ.
ಹೌದಾ? ಹಾ, ಎಲ್ಲಿಂದ ತೊಂದಿಲ್ಲ.
ಇದು ಇಲ್ಲಿಂದ ಊರಾಡಿಗೆ.
ಎಲ್ಲಿಂದ? ಊರಾಡಿದ
ಹೌದಾ? ನಿಂಗೆ ಹೆಂಗಿತ್ರ
ಇಲ್ಲಿ ಯಾರು ಕೊಂಡಿಲ್ಲ ಯಾಕೋ?
ಊರಾಡಿ ನಿನ್ನೆ ನಿನ್ನ ಮಟ್ಟಿ ಮಾತಿಲ್ಲ.
ಹೆಂಗೆ ಐಲಕ್ಕ ಮದುವೆ ಐಲಕ್ಕ ಅಡಿಲ್ಲ ಎಲ್ಲ ಕಂಡದ?
ಎಣ್ಣೆ ಕೊಂಡದಲ್ದ ಮರ, ಒಳ್ಳೆ ಹೆಣ್ಣು, ಏನು ತಲೆ ಬಿಸಿ ಇಲ್ಲ.
ಹಾ ಹಾ ಹ್ಮ್ ಹಾ,
ಮನೆ ಬೇಕಾದಷ್ಟು ತೋಟ ಇತ್ತು, ತೋಟ ಮನೆ ಆಸ್ತಿ ಎಲ್ಲ ತುಂಬ ಇತ್ತು.
ಹೌದು, ಕಂಡ್ರೆ ಗೊತ್ತಾತು.
4 ಗಂಡು
ಇವಳಿಗ?
ಇವಳಿಗಲ್ಲ ಮರ, 4 ಗಂಡು ಕೂಡುಟ್ಟ.
ಹಾ ಹಾ, ಇವಳಿಗಲ್ಲ.
ಇವಳಿಗಲ್ಲ ಇವಳಿಗಲ್ಲ, ನಿಂಗೆ ಅಂತ.
ಆಯ್ತು.
4 ಗಂಡು ಎಲ್ಲ ಇಲ್ಲಿ ಬಿಡಲ್ಲ, ಎಲ್ಲ ಹೊರಗಡೆ.
ಹ್ಮ್ ಹಾ, ಹೌದಾ?
ಹಾ, ಹೊರದೇಶದಲ್ಲಿ ಎಲ್ಲ ಒಳ್ಳೆ ಉದ್ಯೋಗದಲ್ಲಿದೆ.
ಹೊರದೇಶದಲ್ಲಿ? ಹಾ, ಇವಳು ಹೌದಾ?
ಹಾ, ಇವಳು ಒಬ್ಳೆ ಹೆಂಗಿತ್ಕೊಂಡು ಹೆಣ್ಣು ಸೀರೆ ಹೆಂಗ್ ಹುಟ್ಟಿತ್ತು, ಯಾವ ಹೆಣ್ಮಕ್ಳು ಈ ರೀತಿ ಸೀರೆ ಉಡ್ತಾ, ಮಂಡಿ ಹೆಂಗ್ ಬಾಚಿತ್ಕೊಂಡು ಇಂಥ ಹೆಣ್ಣು ಹಿಂಗೆ ದೇವರಲ್ಲಿ ಸಿಕ್ಕ.
ಇರ್ಲಿ ಇರ್ಲಿ, ಒಳ್ಳೇದೆ. ಹಾ, ಹುಡುಗಿ ಚಂದ ಇಲ್ಲ ಅಲ್ಲ? ಹಾ, ಒಳ್ಳೆ ಪ್ರಚಾರ ನೀ ತಗೊಂಟು ನೋಡಿ.
ಮನೆ ಯಾವುದಕ್ಕೂ ತಲೆ ಬಿಸಿ ಇಲ್ಲ, ಯಾವುದೂ ತೊಂದರೆ ಇಲ್ಲ, ಯಾವ ಸಮಸ್ಯೆ ಇಲ್ಲ.
ಹಾ ಹಾ, ಹೌದಾ? ಹಾ, ಏನ
ಅದು ಒಂದು ಸಮಸ್ಯೆ, ಕಣ್ಣು ಕಾಣ್ತಿಲ್ಲ, ಮತ್ತೇನು ತಲೆ ಬಿಸಿ ಇಲ್ಲ. ಎಂತಕ್ಕೆ
ಇದು? ಅಡಿಯಾಕ ಅಡಿಯಾಕ
ಹೊಡಿ ಹಾಕಂತ ನಂಗೆ ಮರೆ ನಮ್ಮ ಗುಂಡಿನ ಕೆಲಸ ಅಲ್ದ ಮರೆ ಇದೆ.
ಎಂತ ಕೊಂಡಿದ್ರೆ ಅದು ಬೇಡ, ಅದು ಬೇಡ.
ಅದು ಬೇಡ್ದ? ಇದೀಗ ಇದು ಬಾರ್ಕೂರಿಂದ ಹೆಂಗಿತ್ತು?
ಇದೆಲ್ಲಿದೆ? ಬಾರ್ಕೂರಿಂದ?
ಇಲ್ಲೇ ಬಾರ್ಕೂರು ಬೆಣ್ಕೂರು ಹತ್ರ ಈಚೆಗೆ, ಬೆಣ್ಕೂರ್ ಹತ್ರ ಮುದ್ದೆ ಕೊಟ್ಟು 3 ತಿಂಗಳಾಯ್ತು ಮಾರೆ.
ಬಾರ್ಕೂರಿಂದ ಎಲ್ಲ ಮುರಿದು ಮುದ್ದಿ ಐತಲ್ಲ ಮರೆ.
ಎಲ್ಲಾರು ಒಂದು ಅಂಕ ಹೇಳಂದ್ರೆ ನಮ್ಮ ತಲೆ ತಿಂತಾರ, ಎಂತ ಮಾಡುದು?
ಹೌದಾ? ಹಾ
ಈಗ ಹೆಣ್ಣು ಮಟ್ಟಿ ಮತ್ತೆ ಕೆಂಪು ಸೀರೆ ಹುಟ್ಟಿತ್ತು, ಹೆಂಗೆ ಇತ್ಕೊಂಡು ಮಂಡಿ ತಲೆ ಕೂದಲು ಹೇಗೆ
ಹಾ, ಕೆಂಪು ಸೀರೆ ಉಟ್ಟಿತ್ತು, ಹಾರ ಒಂದು ಹಾಕಲ್ಲ ಅಷ್ಟೇ.
ಎಂತ ಬರಿ ಕೊಡು ಕಿತ್ತ ಯಾವ್ದ್ರಲ್ಲೂ ಕಡಿಮೆ ಇಲ್ಲ, ಅಡ್ಡ ತಕ್ಕ ಮಟ್ಟಿಗೆ ಶ್ರೀಮಂತರು, ಯಾವ್ದ್ರಲ್ಲೂ ಕಡಿಮೆ ಇಲ್ಲ.
ಹಾ ಹಾ, ಇರ್ಲಿ ಬಿಡು.
ಆದ್ರೆ ಒಂದು ತೊಂದ್ರೆ ಕೊರತೆ ಒಂದೇ, ಕೆಮಿಗೆ ಅಂತಿಲ್ಲ, ಮತ್ತೇನು ತಲೆ ಬಿಸಿ ಇಲ್ಲ.
ಕೊರತೆ ಏನು? ಹಾ, ಅದು ಕಣ್ಣು ಕಾಣ್ತಿಲ್ಲ, ಇದು ಕೆಮಿಗೆ ಅಂತಿಲ್ಲ, ಇದು ಬೇಡ. ಇದೆ ಎಲ್ಲ ಯಾವ್ದು ಕಾರ್ಯಕ್ರಮ ಹೋಗಿ ಬೊಬ್ಬೆ ಹೊಡಿತಾ ಇರೋದ ಇದಿಲ್ಲ ಇದೆ.
ಅಲ್ಲ ಮರ, ಅದು ಬೇಡ, ಇದು ಬೇಡ, ಇದು ಕಡೆ ಇದು ಆಯ್ತಲ್ಲ ನಿಮಗೆ. ಈಗ ಬಂಡಿ ಮಠದ ಹೆಂಗಿದೆ? ಒಳ್ಳೆ ಹೆಣ್ಣು ಇಲ್ಲೇ ಹತ್ತಿರದ, ಯಾವುದ್ರಲ್ಲೂ ಕಡಿಮೆ ಇಲ್ಲ.
ಹೌದಾ? ಹೆಣ್ಣು ಸ್ವಲ್ಪ ಕುಳ್ಳಾಗಂತಲ್ಲ,
ನಿನಗೆ ಕುಳ್ಳಾರೇನು ಉದ್ದಾರೇನು ಮದುವೆ ಮದುವೆ ಏನಂತ ಸಾಯ್ತ ಮತ್ತೆ ಕುಳ್ಳ ಅಂತ ಹೆಂಗಿತ್ತ?
ಭಾರಿ ಚಂದ ಐತ, ಒಳ್ಳೆ ಚಂದ ಐತ.
ಹೆಣ್ಣು ಕುಳ್ಳಾರು ಏನು ತೊಂದರೆ ಇಲ್ಲ, ಯಾವ ಲಕ್ಷಣವಾಗಿದೆ, ಯಾವ ಸಮಸ್ಯೆ ಇಲ್ಲ, ಯಾವ ಕೊರತೆ ಇಲ್ಲ.
ಒಳ್ಳೆ ಲಕ್ಷಣವಾಗಿದ್ದಾಳೆ. ಹೌದು. ಹಾ ಹಾ, ಅಂದ್ರೆ
ಒಂದ್ರೆ ಮಾತ್ರ ಒಂದು ಕೊರತೆ, ಒಂದುವರೆ ಕಾಲ ಏನೂ ತೊಂದರೆ ಇಲ್ಲ. ನಿನ್ನ ಕಾಲು ಒಂದೂವರೆ ಏನು ಸೀರೆ ಉಟ್ಟಿತ್ತಲ್ಲ ಗೊತ್ತಾ, ಕೈ ಹಿಡ್ಕೊ ಹೊರತೈ, ಸಮಸ್ಯೆ ಇಲ್ಲ.
ಅಲ್ಲ, ಕೈ ಹಿಡ್ಕೊಂಬಂದ್ರೆ ಅವಳು ಹೆಂಗ್ ಮಾಡುತ್ತೆ ಬಿಡುದಿಲ್ಲ.
ಇಲ್ಲ ಮರೆಯ, ನಿನ್ನ ಪುಣ್ಯದ ಕೆಲಸ ಮದುವೆಯಾಗ ಪುಣ್ಯ ಸಿಗುತ್ತೆ ನಿಂಗೆ.
ಹಾ, ಹೌದು. ಯಾವ ಸಭೆ ಹೋಗ್ಲಿ, ಯಾವ ಸಮಾರಂಭಕ್ಕೆ ಹೋಗ್ಲಿ, ಅವಳು ಚಾ ತಣಿಸೋದು ಬಿಡುದಿಲ್ಲ.
ಯಾತ ಅಲ್ಲ ಮರ, ಅದು ಬೇಡ ಇದು ಬೇಡ, ನಿನಗೆ ಆಗಲಕ್ಕೆ ಮರ ಇನ್ನೆಲ್ಲಿ ಸಿಕ್ಕತ್ತ?
ಅದೆಲ್ಲ ಬೇಡ, ಆ ಸೀರೆ ಉಟ್ಟದ್ದೇ ಬೇಡ. ಇದು ವಾದ್ಯ ಚೀಲ ಹಾಕೋ ಹೆಣ್ಣುಗಳಲ್ಲಿ
ಪಾಪಿ ಮಗನ, ನಿನಗೆ ವಾದ್ಯ ಚೀಲದ ಇಲ್ಲಲ್ಲ, ಮೇಲೆ ಹೋಗ್ತೀಯಲ್ಲ ಅಲ್ಲಿ ಅಷ್ಟೊತ್ತಿಗೆ ಸಿಕ್ಕತ್ತೆ. ವಾದ್ಯ ಚೀಲದ ಯಾವ ಯಾವ ನಂಬರ್ ಬೇಕಾದ್ರೆ ಸಿಕ್ಕತ್ತೆ. ಇನ್ನೇ ಗಂಟೆ
ಏನೋ ಚಂದ ಇದ್ರೆ ಹೇಳ. ಈಗ ಯಾವ ಊರಾದ್ರೂ ತೊಂದರೆ ಇಲ್ಲ, ಎಲ್ಲಿಂದಾದ್ರೂ ತೊಂದರೆ ಇಲ್ಲ.
ಚಂದ
ಹುಡುಗಿಯ ಮನೆಯ ಮದುವೆ ಖರ್ಚೆಲ್ಲ ನಂದೇ.
ಅಲ್ಲ, ಯಾವುದೋ ಹೌದು ಮಾರಾಯ.
ಆ ಯಾವ ಕಾರಣಕ್ಕೂ ಹುಡುಗಿಯಲ್ಲಿ ಹುಡುಗಿ ಮನೆಯವರಲ್ಲಿ ಹುಡುಗನಿಗೆ ವರ್ಷ 50 ಆಗಿದ್ದು ಹೇಳಲೇಬೇಡ.
ಹಾ, ನಾನು ಯಾರು ಹೇಳೋದಿಲ್ಲ, ಹಣ ಕೊಡುವ ನೀ ನನ್ಗೆ ಯಾಕೆ ಹೇಳಿ ಹೇಳ ಕೇಳಪ್ಪ.
ಹಾ, ನಾನು ಹಣ ಕೊಡ್ತೆ, ಮದುವೆ ಖರ್ಚೆಲ್ಲ ನಂದೇ. ಹಾ,
ಊರಾಗಂತೂ ನಿಂಗೆ ದೇವರನ್ನೇ ಕೊಡೋದಿಲ್ಲ, ಯಾಕಂದ್ರೆ ವರ್ಷ 50 ವರ್ಷ ಅಂತ ಗೊತ್ತೈತಿ.
ಸಿಗುದಿಲ್ಲ, ಅದು ಗೊತ್ತುಂಟಲ್ಲ. ಹೌದು.
ಹಾಗಾಗಿ ಇಲ್ಲಲ್ಲ, ಬಯಲ್ಸೀಮೆ ಬದಿ ಹೊರ ಒಳ್ಳೆ ಹೆಣ್ಣು ಸಿಕ್ಕತ್ತೆ.
ಹಾ, ಯಾವ ಕಡೆ ಬೇಕಿದ್ರೆ ಹೋಗು.
ಹೆಣ್ಣಂದ್ರೆ ಮತ್ತೆ ಮಾತಿಲ್ಲ, ಮೈ ಮುಟ್ಟಿ ಕೈ ತೊಳೆಯುವಂತ ಹೆಣ್ಣು ನಾನು ನಿಂಗೆ ತೋರಿಸ್ತೀನಿ.
ಹಾ, ಅಲ್ಲ, ಬಯಲ್ಸೀಮೆ ಹೆಣ್ಣಂದ್ರೆ ಮೈ ಮುಟ್ಟಿ ಕೈ ತೊಳೆಯುವುದು ಮತ್ತಂತ.
ಅಲ್ಲ, ಕೈ ತೊಳೆದು ಮೈ ಮುಟ್ಟುವಂತ ಹೆಣ್ಣನ್ನ ಅಷ್ಟೇ ಅಲ್ಲ, ಈ ಮದುವೆ ಎಂಬ ಶವ ಸಂಸ್ಕಾರ ನಾನೇ ಮಾಡ್ತೀನಿ ನಿಂಗೆ.
ಹಾ ಹಾ,
ನಿನ್ನ ಮದುವೆ ಶವ ಸಂಸ್ಕಾರ ನಾನೇ ಮಾಡು.
ಈಗ ಕಣ್ಣಿಲ್ದಿದ್ದು ಕಾಲಿಲ್ದಿದ್ದು ಕೈ ಇಲ್ದಿದ್ದು ಹೆಚ್ಚು ಕಡಿಮೆ ಅದೆಲ್ಲ ತಗೊಂಡು ಕಟ್ರೆ ಶವ ಸಂಸ್ಕಾರ ನಾನು ನಿಂದು ಮಾಡ್ತೆ.
ಅಲ್ಲ ಮರೆ, ಮದುವೆ ಎಂಬ ಶುಭ ಸಂಸ್ಕಾರ ಅದನ್ನ ನಾನೇ ಮಾಡ್ತೇನೆ.
ಹಾ, ಮದುವೆ ಅಂತ ಹೇಳಿದ್ರೆ ಅಂತಿಂತ ಮದುವೆ ಅಲ್ಲ, ಯಾರು ಕಂಡಿರದ, ಯಾರು ಮಾಡಿರದ ವಿಜೃಂಭಣೆ ಮದುವೆ ಆಗ್ಬೇಕು.
ಹಾ, ಯಾರು ಹಾ
ನಾಲ್ಕು ಜನ ಹೇಳ್ಕೊಂಡು ತಿರ್ಗ್ಬೇಕು.
ಎಲ್ಲ ಆಯ್ತ ಅಲ್ಲಪ್ಪ, ಅಲ್ಲ, ಯಾರು ಕಾಣದಂತ ಮದುವೆ ಆಗ್ಬೇಕು ನೀನು.
ಪ್ರಚಾರ ಅಂತ ಅಂತಿಂತ ಪ್ರಚಾರ ಅಲ್ಲ ಮದುವೆ ಅಂತ ಹೇಳಿದ್ರೆ ಹಾಗೀಗಲ್ಲ. ಹಾ,
ನಿನ್ನ ಮದುವೆ ಆಯ್ತಾರೆ ಎಲ್ಲ ಆಯ್ತು ಆಯ್ತಾ, ಜೈತ್ ಮನೆಯಲ್ಲೇ ಆಯ್ತು.
ಎಲ್ಲ
ಕೊಬ್ಬರಿ ಕಟ್ಟೆಲ್ಲ ಆರೆ ಒಳ್ಳೇದು, ಯಾಕಂದ್ರೆ 60-50 ವರ್ಷದವರಿಗೆಲ್ಲ ಕೊಬ್ಬರಿ ಕಟ್ಟೆಗೆ ಹಾಕೋದು ಒಳ್ಳೇದು.
ಎಂತ ನಮ್ಮ ಜಕಣಿಕಾಯಿ ಹಾಕೋದಲ್ಲ?
ಅಲ್ಲ ಮರ, ವಿಶೇಷ ಮದುವೆ ಅಂತ ಹೇಳುದಲ್ಲ ನೀನ.
ಹಾ, ಅದಲ್ಲ, ಆ ಮದುವೆ ಎನ್ನುವುದು ಸ್ವಗೃಹದಲ್ಲಿ ಆಗ್ಬೇಕು, ನನ್ನ ಮನೆಯಲ್ಲೇ ಆಗ್ಬೇಕು.
ಹ. ಓ, ನಿಮ್ಮ ಮನೆಗೆ ಆಯ್ತು. ಹಾ, ಆಯ್ತು, ನಿನ್ನ ಆಸೆ.
ಹೌದಾ?
ಹೌದು,
ಚಂದ ಹುಡುಗಿ ಚಂದ ಇರಲಿ, ಎಷ್ಟು ಬೇಕಾದ್ರೂ ಖರ್ಚಾಗ್ಲಿ.
ಹೇಳುದೇ ಬೇಡ, ನಾನು ತೋರಿಸ್ತೀನಲ್ಲ.
ಈಗ ನನ್ನದ ಉಡುಗೊರೆ, ಉಡುಗೊರೆ, ಈಗ ಅದು ಉಡುಗೊರೆ, ಹಣ ಎಷ್ಟು ಬೇಕಾದ್ರೂ ಕೇಳು, ನಾನು ಕೊಡ್ತೆ.
ಎಂತ ಕೊಡ್ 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 ಒಟ್ಟದು ಬೇಡ ಅಂತಲ್ಲ ನಾವು.
ಏ ದೇವಪ್ಪ, ದೇವಪ್ಪ, ಗುರುಗಳು ಹೇಳಿದ ನೆನಪಾಯ್ತು.
ಹಾ ಹಾ
ಮದುವೆ ಆಗೋ ಯೋಚನೆ ಮಾಡಿದ್ರೆ ಒಂದೊಂದೇ ಹೋಗ್ತಾ ಇರ್ತದೆ.
ಹಾ, ಏ ಮದಿ ಬೇಡ ಮರ, ಏ ಮದಿ ಬೇಡ, ಏ ತೆಗಿ ತೆಗಿ ತೆಗಿ, ಏ ಮದಿ ಬೇಡ ಮರ, ಏ ಮದಿ ಬೇಡ.
ಮದಿ ಸುಳ್ಯಾಕ ಮರೆ, ನಿಮ್ಗೆ ಅಂತ ತಾಯಿ ಹಾಕಿ ಸುಳಿ ಹಿಡ್ಕೊಂಡ್.
ಸಾಕು.
ಕೊಟ್ಟೆಲ್ಲ ಮರ ಮದುವೆ
ಅವ್ರ ಜೀವಮಾನ ಹಾಳಾಗ್ತದೆ.
ಅವ್ರ
ಅದು ಹಾಳಾತಿತ್ತ ಅವತ್ತೆ.
ಬೇಡ ಬೇಡ,
ನೀ ಸುಮ್ಮನೆ ಯಾರು ಹೇಳತ್ತೀನಿ ಹೇಳ, ನಿನಗೆ ಯಾರು ಹೇಳತ್ ಎಂತ ಹೇಳಿ ಹೇಳ.
ಮದುವೆ ಬೇಡ ಮರೆ, ಎಲ್ಲ ಕಳ್ಕ.
ಯಾರು ಹೇಳ ಕಳ್ಕೊಂಡಿದ್ದು?
ಏ
ಗುರುಗಳು ಹೇಳುತ್ತಾ?
ಹೌದು.
ಏಯಪ್ಪ, ಮತ್ತೊಂದು ಹೇಳಿದ್ದಾರೆ, ಹರಿದು ಹೋದ ಚಾಪೆ ಹಿಡ್ಕೊಂಡು
ಹಾ, ಎಂತದ?
ಸುಮ್ಮನೆ ಗೊತ್ತಿಲ್ಲ ಮಾಡ್ತೀನಿ.
ಭಿಕ್ಷೆ ಬೇಡ್ಕೊಂಡಿರ್ಬೇಕಾಗ್ತದೆ.
ಬೇಡ
ಸಿಕ್ಕಿದ ಅವಕಾಶ
ಜಾಗ್ರತೆ ಮಾಡ್ಕೊ.
ಮದಿ ಬೇಡ, ಮದಿ ಬೇಡ ಮರೆ.
ಇಲ್ಲ ಯಾವಪ್ಪ ಅವ್ರು ಇವ್ರ ಮಾತು ಕೇಳ್ಬೇಡ ನೀನು.
ಹಾ ಹಾ
ಆ ಮಂಡಿ ಶ್ರಮ ಇಲ್ಲಕಂತ ಗುರುಗಳಿಗೆ ಅವರೆಲ್ಲ ಹೇಳದ್ದು.
ಹಾ, ಹೌದಾ?
ಯಾಕಂದ್ರೆ ನಿನ್ಗೆಲ್ಲ ಈ ಆಸ್ತಿ ಮನೆ ಎಲ್ಲ ತುಂಬಾ ಇತ್ತಲ್ಲ, ಹಾಗಾಗಿ ಹೊಟ್ಟೆ ಕಿಚ್ಚಿಗೆ ಈ ರೀತಿ ಹೇಳೋದು, ನೀ ಮದಿ ಆಗಂತ.
ಹೌದು. ಹಾ ಹಾ, ಹೌದಾ? ಹಾ,
ಹಾಗಾಗಿ ನಿನ್ನ ಮದಿ ನಾನು ಮಾಡ್ತೀನಿ, ನೀನು ಯಾರೋ ಹೇಳ್ತಾನೆ ತಲೆ ಕಟ್ಸ್ಕೊಂಡ್ ಹೋಗ್ಬೇಡ. ಮತ್ತೆ ಈಗ ತಲೆ ಕಟ್ಸ್ಕೊಂಡು ನಿನ್ ಮದಿ ಆತಿಲ್ಲ.
ಇದಕ್ಕೆಲ್ಲ ಹೆದರುವ ದೇವಪ್ಪ ಅಲ್ಲ.
ನೀ ಹೇಳುವನ
ನಾಳೆ ಬೆಳಗಾದ್ರೆ ಇಂಥ ಹಾರವನ್ನು ಮಾಡಿಸೇನು.
ಎಷ್ಟು ಮಾಡ್ಸೆ?
ಒಂದು ಕಾಲದಲ್ಲಿ 10 ಬೆರಳಿ 12 ಉಂಗುರ ಹಾಕ ತಿರುಗಿದ್ದಾನೆ ನಾನು.
ಹಾ, ಎಲ್ಲಿತ್ತೆ ಬಿಡಿಸುದು ಯಾರು?
ಎಲ್ಲ ಬಾರ್ಕೂರಿಗೆ ಇಟ್ಟಿದೆ, ಇಲ್ಲ ಇಟ್ಕೊಳಗೆಲ್ಲ ಇಟ್ಟು.
ಎಲ್ಲ ಇರ್ಲಿ, ಮಳಗಲ್ ಹಾಕು, ಅಲ್ಲಂದ್ರೆ ಬಿಡಿಸು.
ಇದಕ್ಕೆಲ್ಲ ಹೆದರುವಲ್ಲ.
ಹೆಲ್ವನಲ್ಲ.
ಹುಡುಗಿ ಚಂದ ಇರಲಿ, ವಿಜೃಂಭಣೆ ಮದುವೆ ಆಗ್ಬೇಕು.
ಹಾ
ಕಡೆ ಎಲ್ಲಿ ಸಿಕ್ಕದೇ ಇದ್ರು ಎರಡನೇ ಸಂಬಂಧ ಆರು ಒಡ್ಡಿಲ್ಲ, ಮೂರನೇ ಸಂಬಂಧ ಆರು ಒಡ್ಡಿಲ್ಲ, ಎಂತಾರು ಎಲ್ಲರೂ ಒಂದು ಹೆಣ್ಣು ಕಟ್ಟ
ಹಾ, ಅಲ್ಲ, ನೀ ಎಲ್ಲಿ ಸಿಕ್ಕಿದ್ರೆ ಏನೇ ಅಲ್ಲ, ಏನೇ ಸಾಮಾನು ಸಿಕ್ಕುದು ಕಷ್ಟ. ಆರು ಒಂದು ವ್ಯವಸ್ಥೆ ಮಾಡ.
ಕಾಣದ.
ಇದೆಲ್ಲ ಕೊಪ್ಪ ಕಡೆಗಳು
ಅದೆಲ್ಲ ಹೇಳುದಲ್ಲ ಎಲ್ಲ ವಾರ ವಾರ
ಮಂಡಿ ವಾರಕ್ಕೆ ತಿಂಗಳಿಗೆ ಇದು ಒಳ್ಳೆ ಇತ್ತು. ಆಯ್ಲೆ ಆಯ್ಲೆ.
ಈಗ ಇದುವರೆಗೆ ಬರೇ ದ್ಯಾವಪ್ಪ, ಇನ್ಮೇಲೆ ಹಾಗಲ್ಲ, ಮದುಮಗ ದ್ಯಾವಪ್ಪ.
ಹಾಗಲ್ಲ, ಮದುಮಗ ದ್ಯಾವಪ್ಪನಿಗೆ ಜೈಲಾಗಲಿ ಏವಾಗಲಿ ಮರೆ, ನೀರು ಬೇಡ.
ಹಾ, ನಾನು ಯಾರ?
ಮದುಮಗ ದ್ಯಾವಪ್ಪ, ಮದುಮಗ ದ್ಯಾವಪ್ಪನಿಗೆ ಜೈಲಾಗಲಿ.
ಹಾ,
ಸೆಟ್ಕೊಂಬಿತ್ತ ನಾಳೆ ಕಷ್ಟ ಆಯ್ತು ಮತ್ತೆ. ಇವತ್ತೆಲ್ಲ ಮಾಡ್ಕೊಂಡ್ರೆ ಮತ್ತೆ ನಾಳೆ ಇತ್ತ ಆಯ್ತು ಮತ್ತೆ. ನಿಧಾನ ಹೋಗ, ನಿಧಾನ ಹೋಗ.
ವರ್ಷ ಹೇಳ್ಬೇಡ, ವರ್ಷ ಹೇಳ್ಬೇಡ.
ಮದುಮಗ ದ್ಯಾವಪ್ಪನಿಗೆ ವರ್ಷ ಹೇಳುದು ಬೇಡ, ಗೊತ್ತಾಪರಿ ವರ್ಷ ಹೇಳ್ಬೇಡ, ಗೊತ್ತಾಪರಿ ಗೊತ್ತಾಗ್ತದೆ. ಆಯ್ತಾ? ಇವನಿಗೆ ಮೋದಿ ಅವರು ನನಗೆ ಮೋದಿ ಇಲ್ಲ, ನಾ ತಲೆ ಬಿಸಾಕಿದ್ದೆ. ಈ ಸತ್ತನಿ ಮೋದಿ ಹೇಳ್ತೀನಿ ಕಾಲಕ್ಕೆ.
ನಿನಗೂ ಮದುವೆ ಆಗ್ಲಿಲ್ಲ?
ಇಲ್ಲೇ ನಮಗೂ ಮದುವೆ ಇಲ್ಲ, ಗಾಡಿ ತಲೆ ಬಿಸಿ. ನಾವು ಊರವ್ರಿಗೆ ಹೆಣ್ ಕಾಮದೇ ಆಯ್ತು, ಈಗ ನಮ್ಗೆ ಹೆಣ್ ಕಾಮದೇ ಯಾರಿಲ್ಲ. ಓಯ್ ಹೋದ್ಕಂಡ್ರೆ ಒಳ್ಳೆ ಮಾಟದ ಹೋರಿ ಕಂಬಳ ಕೊಟ್ಟಾಗಿತ್ತು.
ಹಾ ಹಾ.
ಅಟ್ಟಿ ಕಾಲ್ ಮಾಡ್ತಾರೆ ಕೊಟ್ಟು ಇಲ್ಲ ಕೊಂಡರ್ ಕಂಬಳಕ್ಕೆ ಪಾತ ಕಣಿ.
ಯಾವ ಕಾರಣಕ್ಕೆ?
ಇವನಿಗೆ ಮೋದಿ ಅಲ್ಲ, ಮೋದಿ ಇಲ್ಲದೆ ಮಾಡ್ತಿ ಕಣಿ ಇವನ್ನ. ಇವನ ದಿವಾಳಿ ಮಾಡಿ ಇವನು ಬೇಡೂ ಪರಿಸ್ಥಿತಿ ಮಾಡಿದ್ರೆ ನನ್ನ ಹೆಸರು ಕಸ್ತೂರಿ ಅಲ್ಲ. ಇವನು ಹೆಣ್ಣು ಹೇಗಿತ್ತಂತ ನೋಡ್ತಾ ಇರಿ.